ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘ ಕಾಸಿಯಾ ಬೆಂಗಳೂರಿನಲ್ಲಿಂದು ಕೇಂದ್ರ ಎಂಎಸ್ಎಂಇ ಹಾಗೂ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಅವರೊಂದಿಗೆ ಸಂವಾದ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಈ ವೇಳೆ ಕಾಸಿಯಾ ಅಧ್ಯಕ್ಷ ಎಂಜಿ ರಾಜಗೋಪಾಲ್, ಉಪಾಧ್ಯಕ್ಷ ಬಿಆರ್ ಗಣೇಶ್ರಾವ್, ಪ್ರಧಾನ ಕಾರ್ಯದರ್ಶಿ ಸುರೇಶ್ ಎನ್ ಸಾಗರ್ ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇದುವರೆಗೆ 7 ಗಂಟೆ ಬರ್ತಾರೆ, ಶನಿವಾರ ಭಾನುವಾರ ಬಂದು ಕೆಲಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸರ್ಕಾರದ ಸೌಲಭ್ಯವನ್ನ ಪಡ್ಕೊಂಡಿದ್ದಾರೆ ಅವ್ರು ಇವತ್ತು.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಚಿವೆ ಶೋಭಾ ಕರಂದ್ಲಾಜೆ, ದೇಶದಲ್ಲಿ ಕೃಷಿ ನಂತರ ಎಂಎಸ್ಎಂಇ ಹೆಚ್ಚಿನ ಜನರಿಗೆ ಉದ್ಯೋಗಾವಕಾಶ ನೀಡಿದೆ. ಸರಿಸುಮಾರು 21 ಕೋಟಿ ಜನರು ಸಣ್ಣ, ಅತಿಸಣ್ಣ, ಸೂಕ್ಷ್ಮ ಕೈಗಾರಿಕಾ ವಲಯದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಜೊತೆಗೆ ದೇಶದ ಜಿಡಿಪಿಯಲ್ಲೂ ಕೂಡ ಎಂಎಸ್ಎಂಇಗಳ ಪಾತ್ರ ಹಿರಿದು ಎಂದರು. ಎಂಎಸ್ಎಂಇಗಳು ಉತ್ಪಾದನೆ ಮಾಡುವ ಯಾವುದೇ ಉತ್ಪನ್ನಗಳಿಗೆ ಜಗತ್ತಿನ ಒಂದಲ್ಲ ಒಂದು ದೇಶದಲ್ಲಿ ಬೇಡಿಕೆ ಇದೆ. ಹೀಗಾಗಿ ಅಂತಾರಾಷ್ಟ್ರೀಯ ಗುಣಮಟ್ಟಕ್ಕೆ ತಕ್ಕಂತೆ ಉತ್ಪನ್ನಗಳನ್ನು ಉತ್ಪಾದಿಸಿದರೆ ಬೇಡಿಕೆಯೂ ಮತ್ತಷ್ಟು ಹೆಚ್ಚಾಗಲಿದೆ. ಜೊತೆಗೆ ಎಲ್ಲ ಉದ್ಯಮಿಗಳು ಉದ್ಯಮ ಪೋರ್ಟಲ್ನಲ್ಲಿ ನೋಂದಾವಣಿ ಮಾಡಿಕೊಂಡರೆ ಹಣಕಾಸು ಸಚಿವಾಲಯದಿಂದ ಹೆಚ್ಚಿನ ಸೌಲಭ್ಯ ಪಡೆಯಲು ಸಹಕಾರಿಯಾಗಲಿದೆ ಎಂದು ಹೇಳಿದರು. ಎಂಎಸ್ಎಂಇಗಳ ಬೇಡಿಕೆಗಳನ್ನು ಈಡೇರಿಸುವ ಸಂಬಂಧ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜೊತೆಯಾಗಿ ಸೇರಿದಾಗ ಮಾತ್ರ ಉದ್ಯಮ ಮತ್ತಷ್ಟು ಅಭಿವೃದ್ಧಿಯಾಗಲು ಸಾಧ್ಯ ಎಂದರು.
ಎರಡನೇದು, ನಮ್ಮ ಲೇಬರರ್ಸ್ ಅನ್ನ ನಾವು ಸ್ಕಿಲ್ಡ್ ಮತ್ತು ಅಪ್ಸ್ಕಿಲ್ಡ್ ಮಾಡಬೇಕು. ಮೂರನೇದು, ನಮ್ಮ ಕ್ರೆಡಿಟ್ ಅನ್ನ ಜಾಸ್ತಿ ಒದಗಿಸ್ಕೊಂಡು ನಮ್ಮ ಇಡೀ ಫ್ಯಾಕ್ಟರಿಯನ್ನ ಎಕ್ಸ್ಪಾನ್ಷನ್ ಮಾಡಬೇಕು. ಅದ್ರ ಜೊತೆಗೆ ಹೊಸ ಟೆಕ್ನಾಲಜಿಯನ್ನ, ಪ್ರಪಂಚಕ್ಕೆ ಯಾವ್ದು ಬೇಕು ಆ ರೀತಿಯ ಟೆಕ್ನಾಲಜಿಯನ್ನ ಅಪ್ಗ್ರೇಡೇಷನ್ ನಾವು ಮಾಡಬೇಕು. ಮತ್ತು ನಮ್ಮ ಮಾರ್ಕೆಟಿಂಗ್ ಬೇಕು, ಎಕ್ಸ್ಪೋರ್ಟ್ ಬೇಕು. ಇಷ್ಟು ಇವತ್ತು MSMಗಳಿಗೆ ಬೇಕಾದ್ದು.
ಬಳಿಕ ಕಾಸಿಯಾ ಅಧ್ಯಕ್ಷ ರಾಜ್ಗೋಪಾಲ್, ಎಂಎಸ್ಎಂಇ ರಾಷ್ಟ್ರೀಯ ಮಂಡಳಿಯಲ್ಲಿ ಕಾಸಿಯಾಗೆ ಪ್ರಾತಿನಿಧ್ಯ, ಎಂಎಸ್ಎಂಇಗಳ ಸಮೀಕ್ಷೆ ಮಾಡುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಸಲ್ಲಿಸಿದರು.
ಪ್ರಾರಂಭವಾದ ಕಾಸಿಯಾ ಸಂಸ್ಥೆಯು ರಾಜ್ಯ ಮತ್ತು ದೇಶದ ಎಂಎಸ್ಎಂಇಗಳ ಹಿತಾಸಕ್ತಿಯನ್ನು ಪ್ರತಿನಿಧಿಸುವ ಒಂದು ರಾಜ್ಯವ್ಯಾಪಿಯನ್ನು ಹೊಂದಿರುವ ಏಕೈಕ ಸಂಸ್ಥೆಯಾಗಿದ್ದು, ಪ್ರಸ್ತುತ ವರ್ಷ ನಮ್ಮ ಸಂಘದ ಪ್ಲಾಟಿನಂ ಜುಬಿಲಿ ವರ್ಷವಾಗಿದ್ದು ಅದನ್ನು ಆಚರಿಸಲಿದ್ದೇವೆ.